Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಮೂವತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಪರಮಾತ್ಮ ತಂದೆ ಬಂದಿರುವುದೇ ಸರ್ವರ ದುಃಖವನ್ನು ದೂರ ಮಾಡಿ ಸರ್ವರಿಗೂ ಸುಖವನ್ನು ನೀಡಲು. ಆದ್ದರಿಂದ ದುಃಖಹರ್ತ ಆದಂತಹ ಪರಮಾತ್ಮ ತಂದೆಗೆ ಮಕ್ಕಳಾದ ನೀವು ಎಂದೂ ಯಾರಿಗೂ ದುಃಖವನ್ನು ನೀಡಬೇಡಿ. ಇಂದಿನ ಪ್ರಶ್ನೆಯಾಗಿದೆ, ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುವಂತಹ ಮಕ್ಕಳ ಮುಖ್ಯ ಲಕ್ಷಣ ಏನಾಗಿರುತ್ತದೆ? ಉತ್ತರ, ಫಸ್ಟ್ ಪಾಯಿಂಟ್, ಅವರು ಸದಾ ಶ್ರೀಮತದಂತೆ ನಡೆಯುತ್ತಿರುತ್ತಾರೆ. ಸೆಕೆಂಡ್ ಪಾಯಿಂಟ್, ಅವರು ಎಂದೂ ಹಠವನ್ನು ಮಾಡುವುದಿಲ್ಲ. ಮೂರನೇ ಪಾಯಿಂಟ್, ಅವರು ಸ್ವಯಂಗೆ ರಾಜ್ಯ ತಿಲಕವನ್ನು ಇಟ್ಟುಕೊಳ್ಳುವುದಕ್ಕೋಸ್ಕರ ಶಿಕ್ಷಣವನ್ನು ಕಲಿತು ಗ್ಯಾಲಪ್ ಮಾಡಿಕೊಳ್ಳುತ್ತಾರೆ. ನಾಲ್ಕನೇ ಪಾಯಿಂಟ್, ಅವರು ಎಂದೂ ಸ್ವಯಂಗೆ ನಷ್ಟವನ್ನು ಮಾಡಿಕೊಳ್ಳುವುದಿಲ್ಲ. ಐದನೇ ಪಾಯಿಂಟ್, ಸರ್ವರ ಬಗ್ಗೆ ದಯಾಹೃದಯಿಗಳಾಗಿರುತ್ತಾರೆ ಮತ್ತು ಕಲ್ಯಾಣಕಾರಿಗಳಾಗಿರುತ್ತಾರೆ. ಅವರಿಗೆ ಸೇವೆಯನ್ನು ಮಾಡುವಂತಹ ಆಸಕ್ತಿ ಬಹಳಷ್ಟು ಜಾಸ್ತಿ ಇರುತ್ತದೆ. ಆರನೇ ಪಾಯಿಂಟ್, ಅವರು ಎಂದೂ ಯಾವುದೇ ಪ್ರಕಾರದ ತುಚ್ಛ ಕೆಲಸವನ್ನು ಮಾಡುವುದಿಲ್ಲ, ಅಂದರೆ ಕನಿಷ್ಠ ಕಾರ್ಯವನ್ನು ಮಾಡುವುದಿಲ್ಲ, ಯಾರ ಜೊತೆಗೂ ಜಗಳವನ್ನು ಮಾಡುವುದಿಲ್ಲ, ಹೊಡೆದಾಡುವುದಿಲ್ಲ. ಇಂದಿನ ಗೀತೆಯಾಗಿದೆ, ನೀನು ರಾತ್ರಿಯೆಲ್ಲ ಮಲಗಿ ಕಳೆದಿದ್ದೀಯ, ಹಗಲೆಲ್ಲ ಊಟ ಮಾಡಿ ಕಳೆದಿದ್ದೀಯ. Omshanti. ಆತ್ಮಿಕ ಮಕ್ಕಳಾದ ನೀವು ಆತ್ಮಿಕ ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದೀರಾ. ಈಗ ಈ ಭಾಷೆಯನ್ನು ಮಕ್ಕಳಾದ ನೀವು ಅರ್ಥ ಮಾಡಿಕೊಂಡಿದ್ದೀರಾ. ಬೇರೆ ಯಾವ ಹೊಸಬರು ಈ ಭಾಷೆಯನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಹೇ ಆತ್ಮಿಕ ಮಕ್ಕಳೇ ಎಂದು ಯಾರು ಎಂದಿಗೂ ಕರೆಯಲು ಸಾಧ್ಯ ಇಲ್ಲ. ಯಾರಿಗೂ ಕೂಡ ಹೇ ಆತ್ಮಿಕ ಮಕ್ಕಳೇ ಎಂದು ಕರೆಯಲು ಬರುವುದಿಲ್ಲ. ನಿಮಗೆ ಗೊತ್ತಿದೆ, ನಾವು ಆತ್ಮಿಕ ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದೇವೆ. ಆ ಪರಮಾತ್ಮ ತಂದೆಯ ಬಗ್ಗೆ ಯಾರಿಗೂ ಯಥಾರ್ಥವಾಗಿ ಗೊತ್ತಿಲ್ಲ. ಬಲೆ ನಾವೆಲ್ಲರೂ ಪರಸ್ಪರ ಸೋದರ ಸೋದರರಾಗಿದ್ದೇವೆ ಎಂದು ತಿಳಿದುಕೊಂಡಿದ್ದಾರೆ. ನಾವೆಲ್ಲರೂ ಆತ್ಮರಾಗಿದ್ದೇವೆ. ಪರಮಾತ್ಮ ತಂದೆ ಒಬ್ಬರೇ ಆಗಿದ್ದಾರೆ ಅನ್ನುವುದನ್ನು ಯಾರೂ ಯಥಾರ್ಥವಾಗಿ ಅರ್ಥ ಮಾಡಿಕೊಂಡಿಲ್ಲ. ಎಲ್ಲಿಯವರೆಗೂ ತಂದೆಯ ಸಮ್ಮುಖಕ್ಕೆ ಬಂದು ತಂದೆಯ ಬಗ್ಗೆ ತಿಳಿದುಕೊಳ್ಳುವುದಿಲ್ಲವೋ ಅಲ್ಲಿಯವರೆಗೂ ತಂದೆಯ ಬಗ್ಗೆ ಹೇಗೆ ಅರ್ಥ ಮಾಡಿಕೊಳ್ಳಲು ಸಾಧ್ಯ? ಈಗ ನೀವು ಯಾವಾಗ ತಂದೆಯ ಸಮ್ಮುಖಕ್ಕೆ ಬರುತ್ತೀರೋ ಆಗ ತಂದೆಯ ಬಗ್ಗೆ ಅರ್ಥ ಮಾಡಿಕೊಳ್ಳುತ್ತೀರಾ. ನೀವೆಲ್ಲರೂ ಬ್ರಾಹ್ಮಣ ಬ್ರಾಹ್ಮಣಿಯರಾಗಿದ್ದೀರಾ. ಬ್ರಹ್ಮವಂಶಿ, ಬ್ರಹ್ಮಕುಮಾರ್, ಬ್ರಹ್ಮಕುಮಾರಿ ಅನ್ನುವುದು ನಿಮ್ಮ ಸರ್ನೇಮ್ ಆಗಿದೆ. ಸರ್ವ ಆತ್ಮರು ಶಿವತಂದೆಗೆ ಮಕ್ಕಳೇ ಆಗಿದ್ದಾರೆ. ಆದರೆ ನಿಮಗೆ ಶಿವಕುಮಾರ ಅಥವಾ ಶಿವಕುಮಾರಿ ಎಂದು ಕರೆಯುವುದಿಲ್ಲ. ಶಿವಕುಮಾರ ಅಥವಾ ಶಿವಕುಮಾರಿ ಎಂದು ಕರೆದರೆ ಆ ಅಕ್ಷರ ತಪ್ಪು ಅಕ್ಷರ ಆಗುತ್ತದೆ. ಇಲ್ಲಿ ನೀವು ಶಿವನಿಗೆ ಕುಮಾರರೂ ಕೂಡ ಆಗಿದ್ದೀರಾ ಮತ್ತು ಕುಮಾರಿಯರೂ ಕೂಡ ಆಗಿದ್ದೀರಾ.
ಸರ್ವ ಆತ್ಮರು ಶಿವತಂದೆಗೆ ಮಕ್ಕಳೇ ಆಗಿದ್ದಾರೆ. ಆದರೆ ಯಾವಾಗ ಮನುಷ್ಯ ರೂಪದಲ್ಲಿ ನೀವು ಮಕ್ಕಳಾಗುತ್ತೀರೋ ಆಗ ನಿಮಗೆ ಕುಮಾರ ಅಥವಾ ಕುಮಾರಿ ಎಂದು ಕರೆಯಲಾಗುತ್ತದೆ. ನಿರಾಕಾರಿ ಆತ್ಮದ ರೂಪದಲ್ಲಿ ನೀವೆಲ್ಲರೂ ಶಿವತಂದೆಗೆ ಮಕ್ಕಳಾಗಿದ್ದೀರಾ. ಎಲ್ಲಾ ಆತ್ಮರು ಮೂಲವತನದಲ್ಲೇ ಇರುತ್ತಾರೆ. ಪರಮಧಾಮದಲ್ಲಿ ಆತ್ಮರಾದ ನಿಮಗೆ ಸಾಲಿಗ್ರಾಮ ಎಂದು ಕರೆಯಲಾಗುತ್ತದೆ. ನಂತರ ಯಾವಾಗ ಈ ಸೃಷ್ಟಿಗೆ ಬರುತ್ತೀರೋ ಆಗ ನೀವು ಶಾರೀರಿಕ ರೂಪದಲ್ಲಿ ಕುಮಾರ ಅಥವಾ ಕುಮಾರಿಯರಾಗುತ್ತೀರಾ. ವಾಸ್ತವದಲ್ಲಿ ನೀವೆಲ್ಲರೂ ಶಿವತಂದೆಗೆ ಮಕ್ಕಳು, ಅಂದರೆ ನೀವು ಕುಮಾರಿಯರೇ ಆಗಿದ್ದೀರಾ. ಯಾವಾಗ ನೀವು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತೀರೋ ಆಗ ನೀವು ಕುಮಾರರು ಮತ್ತು ಕುಮಾರಿಯರಾಗುತ್ತೀರಾ. ನೀವು ಬ್ರಹ್ಮ ಕುಮಾರ್ ಮತ್ತು ಬ್ರಹ್ಮ ಕುಮಾರಿಯರಾಗಿದ್ದೀರಾ. ಆದ್ದರಿಂದ ನೀವು ಪರಸ್ಪರ ನಾವು ಸೋದರ ಸೋದರಿಯರಾಗಿದ್ದೇವೆ ಎಂದು ಹೇಳಿಸಿಕೊಳ್ಳುತ್ತೀರಾ. ಈಗ ಈ ಸಮಯದಲ್ಲಿ ನಿಮಗೆ ಜ್ಞಾನ ಪ್ರಾಪ್ತಿಯಾಗಿದೆ. ಪರಮಾತ್ಮ ತಂದೆ ನಮ್ಮನ್ನು ಪಾವನರನ್ನಾಗಿ ಮಾಡಿ ವಾಪಸ್ ಮನೆಗೆ ಕರೆದುಕೊಂಡು ಹೋಗುತ್ತಾರೆ ಅನ್ನುವುದು ನಿಮಗೆ ಗೊತ್ತಿದೆ. ಆತ್ಮ ಎಷ್ಟು ಜಾಸ್ತಿ ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತದೆಯೋ ಅಷ್ಟು ಪವಿತ್ರ ಆಗುತ್ತದೆ. ಆತ್ಮರಾದ ನೀವೆಲ್ಲರೂ ಬ್ರಹ್ಮನ ಮುಖದ ಮೂಲಕ ಈ ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತೀರಾ. ಚಿತ್ರದಲ್ಲೂ ಕೂಡ ಪರಮಾತ್ಮ ತಂದೆಯ ಜ್ಞಾನ ಸ್ಪಷ್ಟವಾಗಿ ಇದೆ. ಶಿವ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಶ್ರೀಕೃಷ್ಣ ಶಿಕ್ಷಣವನ್ನು ಕಲಿಸಲು ಸಾಧ್ಯ ಇಲ್ಲ ಮತ್ತು ಪರಮಾತ್ಮ ಶಿವತಂದೆ ಶ್ರೀಕೃಷ್ಣನ ಮೂಲಕ ಈ ಶಿಕ್ಷಣವನ್ನು ಕಲಿಸಲು ಸಾಧ್ಯ ಇಲ್ಲ. ಶ್ರೀಕೃಷ್ಣ ವೈಕುಂಠದ ರಾಜಕುಮಾರ ಆಗಿದ್ದಾರೆ. ಈ ಎಲ್ಲಾ ಜ್ಞಾನದ ಮಾತನ್ನು ಮಕ್ಕಳಾದ ನೀವೇ ಅನ್ಯರಿಗೆ ತಿಳಿಸಬೇಕು. ಶ್ರೀಕೃಷ್ಣ ಸ್ವರ್ಗದಲ್ಲಿ ತಮ್ಮ ತಂದೆ ತಾಯಿಗೆ ಮಗ ಆಗಿರುತ್ತಾರೆ. ಸ್ವರ್ಗದ ನಿವಾಸಿಯಾದಂತಹ ತಂದೆಗೆ ಶ್ರೀಕೃಷ್ಣ ಮಗ ಆಗಿರುತ್ತಾರೆ. ಅಂದ ಮೇಲೆ ಶ್ರೀಕೃಷ್ಣ ವೈಕುಂಠದ ರಾಜಕುಮಾರ ಆಗಿದ್ದಾರೆ. ಆ ಶ್ರೀಕೃಷ್ಣನ ಬಗ್ಗೆ ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಶ್ರೀಕೃಷ್ಣನ ಜನ್ಮದಿನದಂದು ಎಲ್ಲರೂ ತಮ್ಮ ತಮ್ಮ ಮನೆಯಲ್ಲಿ ಶ್ರೀಕೃಷ್ಣನಿಗೋಸ್ಕರ ಉಯ್ಯಾಲೆಯನ್ನು ನಿರ್ಮಾಣ ಮಾಡುತ್ತಾರೆ ಅಥವಾ ಮಂದಿರದಲ್ಲಿ ಉಯ್ಯಾಲೆಯನ್ನು ನಿರ್ಮಾಣ ಮಾಡುತ್ತಾರೆ. ಮಾತೆಯರು ಮಂದಿರಕ್ಕೆ ಹೋಗಿ ಅಲ್ಲಿರುವ ಹುಂಡಿಯಲ್ಲಿ ಹಣವನ್ನು ಹಾಕುತ್ತಾರೆ, ಕೃಷ್ಣನ ಪೂಜೆಯನ್ನು ಮಾಡುತ್ತಾರೆ. ವರ್ತಮಾನ ಸಮಯದಲ್ಲಿ ಶ್ರೀಕೃಷ್ಣನಂತೆ ಯೇಸುಕ್ರಿಸ್ತನನ್ನೂ ಕೂಡ ತಯಾರು ಮಾಡುತ್ತಾರೆ. ಯೇಸುಕ್ರಿಸ್ತನಿಗೆ ಕಿರೀಟ ಮುಂತಾದದ್ದನ್ನು ಹಾಕಿ ತಾಯಿಯ ಮಡಿಲಿನಲ್ಲಿ ಕೂರಿಸುತ್ತಾರೆ. ಹೇಗೆ ಶ್ರೀಕೃಷ್ಣನನ್ನು ಕಿರೀಟಧಾರಿಯ ರೂಪದಲ್ಲಿ ತಾಯಿಯ ಮಡಿಲಿನಲ್ಲಿ ತೋರಿಸುತ್ತಾರೋ ಅದೇ ರೀತಿ ಯೇಸುಕ್ರಿಸ್ತನನ್ನೂ ಕೂಡ ತಾಯಿಯ ಮಡಿಲಿನಲ್ಲಿ ಕಿರೀಟದ ರೂಪಧಾರಿಯಾಗಿ ತೋರಿಸುತ್ತಾರೆ. ಈಗ ಶ್ರೀಕೃಷ್ಣ ಮತ್ತು ಕ್ರೈಸ್ಟ್ ಇಬ್ಬರ ರಾಶಿಯಂತೂ ಒಂದೇ ಆಗಿದೆ.
ಕ್ರಿಶ್ಚಿಯನ್ನರು ಕೃಷ್ಣನ ಈ ಮಾತನ್ನು ಕಾಪಿ ಮಾಡುತ್ತಾರೆ. ಇಲ್ಲದಿದ್ದರೆ ಶ್ರೀಕೃಷ್ಣನ ಜನ್ಮಕ್ಕೂ ಮತ್ತು ಯೇಸುಕ್ರಿಸ್ತನ ಜನ್ಮಕ್ಕೂ ಬಹಳಷ್ಟು ಅಂತರ ಇದೆ. ಕ್ರೈಸ್ತನ ಜನ್ಮ ಸಣ್ಣ ಮಗುವಿನ ರೂಪದಲ್ಲಿ ಆಗುವುದಿಲ್ಲ. ಯೇಸುಕ್ರಿಸ್ತನ ಆತ್ಮ ಬೇರೆಯವರ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತದೆ. ವಿಕಾರ ಅನ್ನುವ ವಿಷದ ಮೂಲಕ ಯೇಸುಕ್ರಿಸ್ತ ಜನ್ಮವನ್ನು ಪಡೆದುಕೊಳ್ಳುವುದಿಲ್ಲ. ಮೊದಲು ಯೇಸುಕ್ರಿಸ್ತನನ್ನು ಸಣ್ಣ ಮಗುವಿನ ರೂಪದಲ್ಲಿ ತೋರಿಸುತ್ತಿರಲಿಲ್ಲ. ಶಿಲುಬೆಯ ಮೇಲೆ ಯೇಸುಕ್ರಿಸ್ತನನ್ನು ತೋರಿಸುತ್ತಿದ್ದರು. ಈಗ ಯೇಸುಕ್ರಿಸ್ತನನ್ನು ಸಣ್ಣ ಮಗುವಿನ ರೂಪದಲ್ಲಿ ತೋರಿಸುತ್ತಾರೆ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ಧರ್ಮ ಸ್ಥಾಪಕರನ್ನು ಯಾರೂ ಈ ರೀತಿ ಸಾಯಿಸಲು ಸಾಧ್ಯ ಇಲ್ಲ. ಅಂದ ಮೇಲೆ ಶಿಲುಬೆಗೆ ಏರಿಸಿ ಯಾರನ್ನು ಸಾಯಿಸಿದರು? ಯೇಸುಕ್ರಿಸ್ತ ಯಾರ ತನುವಿನಲ್ಲಿ ಪ್ರವೇಶವನ್ನು ಮಾಡಿದ್ದರು? ಆ ಶರೀರದಲ್ಲಿರುವಂತಹ ಆತ್ಮಕ್ಕೆ ಶಿಲುಬೆಗೆ ಏರಿದಾಗ ದುಃಖ ಪ್ರಾಪ್ತಿಯಾಯಿತು. ಸತೋ ಪ್ರಧಾನ ಆತ್ಮಕ್ಕೆ ಹೇಗೆ ದುಃಖ ಸಿಗಲು ಸಾಧ್ಯ? ಅಂದ ಮೇಲೆ ಇಷ್ಟೊಂದು ದುಃಖವನ್ನು ಅನುಭವ ಮಾಡಲು ಆ ಆತ್ಮ ಅಂತಹ ಯಾವ ಕರ್ಮವನ್ನು ಮಾಡಿರಬೇಕು? ಆತ್ಮವೇ ಸತೋ ಪ್ರಧಾನ ಸ್ಥಿತಿಯನ್ನು ರೂಪಿಸಿಕೊಳ್ಳುತ್ತದೆ. ಎಲ್ಲರ ಲೆಕ್ಕಾಚಾರ ಚುಕ್ತ ಆಗುತ್ತದೆ. ಈ ಸಮಯದಲ್ಲಿ ಪರಮಾತ್ಮ ತಂದೆ ಎಲ್ಲರನ್ನೂ ಪಾವನರನ್ನಾಗಿ ಮಾಡುತ್ತಾರೆ. ಅಂದ ಮೇಲೆ ಸತ್ಯಯುಗದಲ್ಲಿ ಸತೋ ಪ್ರಧಾನ ಆತ್ಮ ಬಂದು ದುಃಖವನ್ನು ಅನುಭವ ಮಾಡಲು ಸಾಧ್ಯ ಇಲ್ಲ. ಆತ್ಮವೇ ದುಃಖವನ್ನು ಅನುಭವ ಮಾಡುತ್ತದೆ. ಆತ್ಮ ಶರೀರದಲ್ಲಿ ಇರುವ ಕಾರಣ ಆತ್ಮಕ್ಕೆ ದುಃಖ ಆಗುತ್ತದೆ. ನನಗೆ ನೋವಾಗುತ್ತಿದೆ ಎಂದು ಯಾರು ಹೇಳಿದರು? ನನಗೆ ನೋವಾಗುತ್ತಿದೆ ಎಂದು ಹೇಳುವಂತವರು ಶರೀರದಲ್ಲಿ ಇರುವಂತಹ ಬೇರೆ ಯಾರೋ ಆಗಿದ್ದಾರೆ. ಜಗತ್ತಿನ ಜನ ಪರಮಾತ್ಮ ತಂದೆ ಶರೀರದ ಒಳಗಡೆ ಕುಳಿತಿದ್ದಾರೆ ಎಂದು ಹೇಳುತ್ತಾರೆ. ಆದರೆ ನನಗೆ ದುಃಖ ಆಗುತ್ತಿದೆ ಎಂದು ಪರಮಾತ್ಮ ತಂದೆ ಎಂದಾದರೂ ಹೇಳಲು ಸಾಧ್ಯ ಇದೆಯೇನು? ಸರ್ವರಲ್ಲೂ ಪರಮಾತ್ಮ ತಂದೆ ವಿರಾಜಮಾನ ಆಗಿದ್ದಾರೆ ಎಂದು ಹೇಳಿದರೆ ಪರಮಾತ್ಮ ತಂದೆ ಹೇಗೆ ದುಃಖವನ್ನು ಅನುಭವ ಮಾಡಲು ಸಾಧ್ಯ? ಸರ್ವರಲ್ಲೂ ಪರಮಾತ್ಮ ತಂದೆ ಇದ್ದಿದ್ದರೆ ಯಾರಿಗೂ ದುಃಖದ ಅನುಭವ ಆಗುತ್ತಿರಲಿಲ್ಲ. ಈಗ ಆತ್ಮವೇ ತಂದೆಯನ್ನು ಕೂಗಿ ಕರೆಯುತ್ತದೆ. ಹೇ ಪರಂಪಿತಾ ಪರಮಾತ್ಮ ತಂದೆ, ನನ್ನ ದುಃಖವನ್ನು ದೂರ ಮಾಡು ಎಂದು ಆತ್ಮ ಕೂಗಿ ಕರೆಯುತ್ತದೆ. ಪಾರಲೌಕಿಕ ತಂದೆಯನ್ನು ಆತ್ಮ ಕೂಗಿ ಕರೆಯುತ್ತದೆ. ಈಗ ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ಬಂದರು ಅಂದರೆ ಬಂದೇ ಬಿಟ್ಟರು. ದುಃಖವನ್ನು ದೂರ ಮಾಡಿಕೊಳ್ಳಲು ಪರಮಾತ್ಮ ತಂದೆ ಯುಕ್ತಿಯನ್ನು ತಿಳಿಸುತ್ತಿದ್ದಾರೆ. ದುಃಖದಿಂದ ಮುಕ್ತ ಆಗುವಂತಹ ಯುಕ್ತಿಯನ್ನು ತಂದೆ ತಿಳಿಸುತ್ತಾರೆ. ಆತ್ಮ ಶರೀರದ ಮೂಲಕ ಸದಾಕಾಲಕ್ಕೋಸ್ಕರ ಆರೋಗ್ಯವಂತ ಆತ್ಮ ಆಗುತ್ತದೆ. ಶರೀರದಲ್ಲೇ ಇದ್ದು ಆತ್ಮ ಸದಾಕಾಲಕ್ಕೂ ಸಂಪತ್ತುಳ್ಳಂತಹ ಆತ್ಮ ಆಗುತ್ತದೆ. ಮೂಲವತನದಲ್ಲಿ ಆರೋಗ್ಯವಂತರು ಮತ್ತು ಸಂಪತ್ತುಳ್ಳವರು ಅನ್ನುವ ಶಬ್ದವನ್ನು ಹೇಳಲು ಸಾಧ್ಯ ಇಲ್ಲ. ಏಕೆಂದರೆ ಮೂಲವತನದಲ್ಲಿ ಸೃಷ್ಟಿಯಂತೂ ಇಲ್ಲ.
ಮೂಲವತನದಲ್ಲಿ ಸಂಪೂರ್ಣ ಶಾಂತಿ ಇದೆ. ಶಾಂತಿ ಅನ್ನುವ ಸ್ವಧರ್ಮದಲ್ಲಿ ಆತ್ಮರು ಸ್ಥಿತ ಆಗಿದ್ದಾರೆ. ಈಗ ಪರಮಾತ್ಮ ತಂದೆ ಬಂದಿದ್ದಾರೆ ಸರ್ವರ ದುಃಖವನ್ನು ದೂರ ಮಾಡಿ ಸರ್ವರಿಗೂ ಸುಖವನ್ನು ನೀಡುವುದಕ್ಕೋಸ್ಕರ. ಅಂದ ಮೇಲೆ ತಂದೆ ಮಕ್ಕಳಿಗೆ ಹೇಳುತ್ತಾರೆ, ನೀವೀಗ ನನಗೆ ಮಕ್ಕಳಾಗಿದ್ದೀರಾ, ನನಗೆ ಮಕ್ಕಳಾಗಿದ್ದೀರಾ ಅಂದ ಮೇಲೆ ನೀವು ಯಾರಿಗೂ ದುಃಖವನ್ನು ಕೊಡಬಾರದು. ಇದು ಯುದ್ಧದ ಮೈದಾನ ಆಗಿದೆ, ಆದರೆ ಇದು ಗುಪ್ತವಾದ ಯುದ್ಧ ಆಗಿದೆ. ಜಗತ್ತಿನಲ್ಲಿ ಪ್ರತ್ಯಕ್ಷ ರೂಪದಲ್ಲಿ ಯುದ್ಧ ನಡೆಯುತ್ತದೆ. ಯುದ್ಧದ ಮೈದಾನದಲ್ಲಿ ಸತ್ತರೆ ಸ್ವರ್ಗಕ್ಕೆ ಹೋಗುತ್ತಾರೆ ಎಂದು ಗಾಯನ ಇದೆ. ಆದರೆ ಯಾರು ಸ್ವರ್ಗಕ್ಕೆ ಹೋಗುತ್ತಾರೆ ಅನ್ನುವ ಮಾತಿನ ಅರ್ಥವನ್ನೂ ಕೂಡ ತಿಳಿಸಬೇಕು. ಆ ಸ್ಥೂಲ ಯುದ್ಧಕ್ಕೆ ಎಷ್ಟೊಂದು ಮಹತ್ವ ಇದೆ ನೋಡಿ. ಈಗ ಮಕ್ಕಳಿಗೆ ಗೊತ್ತಿದೆ, ಆ ಯುದ್ಧದಲ್ಲಿ ಸತ್ತರೆ ಯಾರೂ ಸ್ವರ್ಗಕ್ಕೆ ಹೋಗಲು ಸಾಧ್ಯ ಇಲ್ಲ. ಆದರೆ ಗೀತೆಯಲ್ಲಿ ಭಗವಾನ್ ವಾಚಿದೆ. ಗೀತೆಯಲ್ಲಿ ಭಗವಾನ್ ವಾಚಿದೆ ಅಂದ ಮೇಲೆ ಅದು ಸರಿಯಾದ ಮಾತಾಗಿದೆ ಎಂದು ಎಲ್ಲರೂ ಆ ಮಾತನ್ನು ಸ್ವೀಕಾರ ಮಾಡುತ್ತಾರೆ. ಭಗವಂತ ತಂದೆ ಯಾರಿಗೆ ಹೇಳಿದರು? ಯಾವ ಯುದ್ಧದಲ್ಲಿ ಸತ್ತರೆ ಸ್ವರ್ಗಕ್ಕೆ ಹೋಗುತ್ತಾರೆ ಎಂದು ಗೀತೆಯಲ್ಲಿ ಭಗವಂತ ತಂದೆ ಹೇಳಿದರು. ಆ ಸ್ಥೂಲ ಯುದ್ಧವನ್ನು ಮಾಡುವಂತವರಿಗೆ ಪರಮಾತ್ಮ ತಂದೆ ಯುದ್ಧವನ್ನು ಮಾಡುತ್ತಾ ನೀವು ಸತ್ತರೆ ಸ್ವರ್ಗಕ್ಕೆ ಹೋಗುತ್ತೀರಾ ಎಂದು ಹೇಳಿದ್ದಾರೋ, ಅಥವಾ ಮಕ್ಕಳಾದ ನಿಮಗೆ ನೀವು ಮಾಯೆಯ ಜೊತೆಗೆ ಯುದ್ಧವನ್ನು ಮಾಡುತ್ತಾ ಶರೀರವನ್ನು ತ್ಯಾಗ ಮಾಡಿದರೆ ನೀವು ಸ್ವರ್ಗಕ್ಕೆ ಹೋಗುತ್ತೀರಾ ಎಂದು ಹೇಳುತ್ತಾರೋ, ಅಥವಾ ಇಬ್ಬರಿಗೂ ಹೇಳಿದ್ದಾರೋ ಅನ್ನುವುದನ್ನು ಜಗತ್ತಿನ ಜನರಿಗೆ ತಿಳಿಸಬೇಕು. ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಈಗ ನೀವು ಈ ರೀತಿ ಸೇವೆಯನ್ನು ಮಾಡಬೇಕು. ಈಗ ಮಕ್ಕಳಾದ ನೀವು ಸ್ವರ್ಗಕ್ಕೆ ಹೋಗಬೇಕು ಎಂದು ಬಯಸಿದರೆ ನೀವು ಪುರುಷಾರ್ಥವನ್ನು ಮಾಡಿ. ಯುದ್ಧದಲ್ಲಿ ಎಲ್ಲಾ ಧರ್ಮದವರೂ ಕೂಡ ಇದ್ದಾರೆ, ಸಿಖ್ ಧರ್ಮದವರೂ ಕೂಡ ಇದ್ದಾರೆ. ಸಿಖ್ ಧರ್ಮದ ಯೋಧರು ಶರೀರವನ್ನು ತ್ಯಾಗ ಮಾಡಿದರೆ ಪುನಃ ಅವರು ಸಿಖ್ ಧರ್ಮಕ್ಕೆ ಹೋಗುತ್ತಾರೆ. ಯಾವಾಗ ಬ್ರಾಹ್ಮಣರಾದ ನಿಮ್ಮ ಬಳಿ ಬಂದು ಅವರು ಜ್ಞಾನವನ್ನು ಪಡೆದುಕೊಳ್ಳುತ್ತಾರೋ ಆಗ ಮಾತ್ರ ಅವರು ಸ್ವರ್ಗಕ್ಕೆ ಹೋಗಲು ಸಾಧ್ಯ ಆಗುತ್ತದೆ. ಹೇಗೆ ಪರಮಾತ್ಮ ತಂದೆಯ ಬಳಿ ಅನೇಕ ಮಕ್ಕಳು ಬರುತ್ತಿದ್ದರು. ಆ ಯೋಧರಿಗೆ ಪರಮಾತ್ಮ ತಂದೆ ತಿಳಿಸುತ್ತಿದ್ದರು, ನೀವು ಯುದ್ಧವನ್ನು ಮಾಡುತ್ತಿದ್ದರೂ ಕೂಡ ನೀವು ಶಿವತಂದೆಯನ್ನು ನೆನಪು ಮಾಡುತ್ತಿದ್ದರೆ ನೀವು ಸ್ವರ್ಗಕ್ಕೆ ಹೋಗಬಹುದು. ಇನ್ನು ನೀವು ಸ್ವರ್ಗದಲ್ಲಿ ರಾಜರಾಗುತ್ತೀರಾ ಎಂದು ತಂದೆ ಆ ಯೋಧರಿಗೆ ಹೇಳುತ್ತಿರಲಿಲ್ಲ. ಇಲ್ಲ, ಆ ಯೋಧರಿಗೆ ಜಾಸ್ತಿ ಜ್ಞಾನವನ್ನು ತಿಳಿಸಲು ಆಗುವುದಿಲ್ಲ. ಅವರಿಗೆ ಸ್ವಲ್ಪ ಜ್ಞಾನವನ್ನು ತಿಳಿಸಲಾಗುತ್ತದೆ. ಯುದ್ಧವನ್ನು ಮಾಡುವಾಗ ತಮ್ಮ ಇಷ್ಟ ದೇವತೆಯನ್ನು ಅವಶ್ಯವಾಗಿ ಅವರು ನೆನಪು ಮಾಡುತ್ತಿರುತ್ತಾರೆ. ಸಿಖ್ ಧರ್ಮದವರಾಗಿದ್ದರೆ ಅವರು ಗುರು ಗೋವಿಂದನಿಗೆ ಜೈ ಎಂದು ಹೇಳುತ್ತಾರೆ.
ಎಲ್ಲರೂ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದಿಲ್ಲ. ಎಲ್ಲಾ ಯೋಧರು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯ ನೆನಪಿನಲ್ಲಿ ಇರಲು ಸಾಧ್ಯ ಇಲ್ಲ. ಇನ್ನು ಯಾರಿಗೆ ಪರಮಾತ್ಮ ತಂದೆಯ ಪರಿಚಯ ಸಿಕ್ಕಿದೆಯೋ, ಯಾರು ತಂದೆಯ ಪರಿಚಯವನ್ನು ಪಡೆದುಕೊಳ್ಳುತ್ತಾರೋ ಅವರು ಅವಶ್ಯವಾಗಿ ಸ್ವರ್ಗಕ್ಕೆ ಬರುತ್ತಾರೆ. ಸರ್ವರಿಗೂ ತಂದೆ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಪತಿತ ಪಾವನ ಆದಂತಹ ಒಬ್ಬ ತಂದೆ ಸರ್ವರಿಗೂ ತಂದೆಯಾಗಿದ್ದಾರೆ. ಆ ಪರಮಾತ್ಮ ತಂದೆ ಪತಿತ ಆತ್ಮರಿಗೆ ಹೇಳುತ್ತಾರೆ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡುವುದರಿಂದ ನಿಮ್ಮ ಪಾಪ ನಾಶ ಆಗುತ್ತದೆ ಮತ್ತು ನಾನು ಯಾವ ಸುಖಧಾಮವನ್ನು ಸ್ಥಾಪನೆ ಮಾಡುತ್ತಿದ್ದೇನೋ ಆ ಸುಖಧಾಮದಲ್ಲಿ ನೀವು ಬರುತ್ತೀರಾ. ನೀವು ಯುದ್ಧವನ್ನು ಮಾಡುವಾಗಲೂ ಕೂಡ ಶಿವತಂದೆಯನ್ನು ನೆನಪು ಮಾಡಿದರೆ ನೀವು ಸ್ವರ್ಗದಲ್ಲಿ ಬರಬಹುದು ಎಂದು ತಂದೆ ಯೋಧರಿಗೆ ತಿಳಿಸುತ್ತಾರೆ. ಆ ಯುದ್ಧದ ಮೈದಾನದ ಮಾತೇ ಬೇರೆ ಆಗಿದೆ, ಇಲ್ಲಿ ನಡೆಯುವಂತಹ ಯುದ್ಧವೇ ಬೇರೆ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಎಂದೂ ಕೂಡ ಜ್ಞಾನದ ವಿನಾಶ ಆಗುವುದಿಲ್ಲ. ಎಲ್ಲರೂ ಶಿವತಂದೆಗೆ ಮಕ್ಕಳೇ ಆಗಿದ್ದಾರೆ. ಈಗ ಶಿವತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡುವುದರಿಂದ ನೀವು ನನ್ನ ಬಳಿ ಮುಕ್ತಿಧಾಮಕ್ಕೆ ಬರುತ್ತೀರಾ. ಇನ್ನು ಪರಮಾತ್ಮ ತಂದೆ ಎಷ್ಟೆಲ್ಲಾ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಾರೋ ಆ ಜ್ಞಾನದ ಶಿಕ್ಷಣವನ್ನು ಕಲಿತರೆ ನೀವು ಸ್ವರ್ಗದಲ್ಲಿ ರಾಜ್ಯಭಾಗ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ಇದು ಎಷ್ಟೊಂದು ಸಹಜ ಮಾತಾಗಿದೆ. ಸ್ವರ್ಗಕ್ಕೆ ಹೋಗುವಂತಹ ಮಾರ್ಗ ಸೆಕೆಂಡ್ನಲ್ಲಿ ಪ್ರಾಪ್ತಿಯಾಗುತ್ತದೆ. ಸೆಕೆಂಡ್ನಲ್ಲಿ ಸ್ವರ್ಗಕ್ಕೆ ಹೋಗುವ ಮಾರ್ಗದ ಬಗ್ಗೆ ಗೊತ್ತಾಗುತ್ತದೆ. ನಾನು ಆತ್ಮನಾಗಿದ್ದೇನೆ, ಆತ್ಮನಾದ ನಾನು ನನ್ನ ತಂದೆಯನ್ನು ನೆನಪು ಮಾಡುತ್ತೇನೆ. ಯುದ್ಧದ ಮೈದಾನಕ್ಕೆ ಖುಷಿಯಿಂದ ಹೋಗಬೇಕಾಗುತ್ತದೆ, ಏಕೆಂದರೆ ಕರ್ಮವನ್ನಂತೂ ಮಾಡಲೇಬೇಕು. ದೇಶದ ರಕ್ಷಣೆಗೋಸ್ಕರ ಯೋಧರು ಈ ಎಲ್ಲಾ ಕಾರ್ಯವನ್ನು ಮಾಡಬೇಕಾಗುತ್ತದೆ. ಇನ್ನು ಸತ್ಯಯುಗದಲ್ಲಿ ಒಂದೇ ಧರ್ಮ ಇರುತ್ತದೆ. ಸತ್ಯಯುಗದಲ್ಲಿ ಮತಭೇದದ ಯಾವ ಮಾತೂ ಕೂಡ ಇರುವುದಿಲ್ಲ. ಈ ಕಲಿಯುಗದಲ್ಲಿ ಎಷ್ಟೊಂದು ಮತಭೇದ ಇದೆ. ಕಲಿಯುಗದಲ್ಲಿ ನೀರಿಗೋಸ್ಕರ ಜಗಳ ನಡೆಯುತ್ತದೆ, ಭೂಮಿಗೋಸ್ಕರ ಜಗಳ ನಡೆಯುತ್ತದೆ. ನೀರನ್ನು ಕೊಡದಂತೆ ನಿಲ್ಲಿಸಿ ಬಿಡುತ್ತಾರೆ ಮತ್ತು ಕಲ್ಲಿನಿಂದ ಹೊಡೆಯಲು ಪ್ರಾರಂಭ ಮಾಡುತ್ತಾರೆ. ಒಬ್ಬರು ಇನ್ನೊಬ್ಬರಿಗೆ ಆಹಾರ ಧಾನ್ಯವನ್ನು ನೀಡುವುದಿಲ್ಲ. ಆಗ ಎಷ್ಟೊಂದು ಜಗಳ ನಡೆಯುತ್ತದೆ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ನಾವು ನಮ್ಮ ಸ್ವರಾಜ್ಯವನ್ನು ಸ್ಥಾಪನೆ ಮಾಡಿಕೊಳ್ಳುತ್ತಿದ್ದೇವೆ. ಶಿಕ್ಷಣದ ಮೂಲಕ ನಾವು ರಾಜ್ಯವನ್ನು ಪಡೆದುಕೊಳ್ಳುತ್ತೇವೆ. ಹೊಸ ಜಗತ್ತು ಅವಶ್ಯವಾಗಿ ಸ್ಥಾಪನೆ ಆಗುತ್ತದೆ. ಹೊಸ ಜಗತ್ತು ಸ್ಥಾಪನೆ ಆಗುವುದು ನಾಟಕದಲ್ಲಿ ಫಿಕ್ಸ್ ಆಗಿದೆ. ಅಂದ ಮೇಲೆ ಮಕ್ಕಳಿಗೆ ಎಷ್ಟೊಂದು ಖುಷಿ ಇರಬೇಕು. ಯಾವುದೇ ವಸ್ತುವಿಗೋಸ್ಕರ ಇಲ್ಲಿ ನೀವು ಜಗಳವನ್ನು ಮಾಡುವ ಅವಶ್ಯಕತೆ ಇಲ್ಲ, ಹೊಡೆದಾಡುವಂತಹ ಅವಶ್ಯಕತೆ ಇಲ್ಲ. ಇಲ್ಲಿ ನೀವು ಬಹಳಷ್ಟು ಸಾಧಾರಣ ರೂಪದಲ್ಲಿ ಜೀವನವನ್ನು ನಡೆಸಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ನಿಮ್ಮ ಮಾವನ ಮನೆಗೆ ಹೋಗುತ್ತೀರಾ, ಆದ್ದರಿಂದ ನೀವೀಗ ವನವಾಸದಲ್ಲಿ ಇದ್ದೀರಾ. ಎಲ್ಲಾ ಆತ್ಮರು ವಾಪಸ್ ಮನೆಗೆ ಹೋಗುತ್ತಾರೆ, ಆದರೆ ಯಾರ ಶರೀರವು ವಾಪಸ್ ಹೋಗುವುದಿಲ್ಲ.
ಶರೀರದ ಅಭಿಮಾನವನ್ನು ತ್ಯಾಗ ಮಾಡಬೇಕು. ನಾನು ಆತ್ಮ ಆಗಿದ್ದೇನೆ. ಆತ್ಮನಾದ ನಾನು ನನ್ನ ಎಂಬತ್ನಾಲ್ಕು ಜನ್ಮದ ಚಕ್ರವನ್ನು ಪೂರ್ಣಗೊಳಿಸಿದ್ದೇನೆ. ಅಂದ ಮೇಲೆ ಯಾರೆಲ್ಲ ಭಾರತದ ನಿವಾಸಿಗಳಿದ್ದಾರೋ ಅವರಿಗೆ ನೀವು ತಿಳಿಸಬೇಕು, ಭಾರತ ಸ್ವರ್ಗ ಆಗಿತ್ತು, ಈಗ ಈ ಜಗತ್ತು ಕಲಿಯುಗ ಆಗಿದೆ. ಕಲಿಯುಗದಲ್ಲಿ ಅನೇಕ ಧರ್ಮ ಇದೆ, ಸತ್ಯಯುಗದಲ್ಲಿ ಒಂದೇ ಧರ್ಮ ಇತ್ತು. ಈಗ ಭಾರತ ಪುನಃ ಸ್ವರ್ಗ ಆಗುತ್ತದೆ. ಭಗವಂತ ತಂದೆ ಈಗ ಈ ಸೃಷ್ಟಿಗೆ ಬಂದಿದ್ದಾರೆ ಎಂದು ಎಲ್ಲರೂ ಈಗ ಅರ್ಥ ಮಾಡಿಕೊಳ್ಳುತ್ತಾರೆ. ಮುಂದೆ ಹೋದಂತೆ ಭವಿಷ್ಯವನ್ನು ಹೇಳುವಂತವರು ಭಗವಂತ ತಂದೆ ಬಂದಿದ್ದಾರೆ ಎಂದು ಭವಿಷ್ಯವಾಣಿಯನ್ನು ನುಡಿಸುತ್ತಾರೆ. ಏಕೆಂದರೆ ವಾಯುಮಂಡಲವನ್ನು ನೋಡುತ್ತಾರೆ ತಾನೆ. ವರ್ತಮಾನ ಸಮಯದ ವಾತಾವರಣವನ್ನು ನೋಡಿ ಭವಿಷ್ಯವನ್ನು ಹೇಳುವಂತವರು ಈಗ ಪರಮಾತ್ಮ ತಂದೆ ಬಂದಿದ್ದಾರೆ ಎಂದು ಹೇಳುತ್ತಾರೆ. ಅಂದ ಮೇಲೆ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಪರಮಾತ್ಮ ತಂದೆ ಸರ್ವರಿಗೂ ತಂದೆಯಾಗಿದ್ದಾರೆ. ತಂದೆಯ ಮೇಲೆ ಸರ್ವರಿಗೂ ಅಧಿಕಾರ ಇದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೀಗ ಬಂದಿದ್ದೇನೆ ಮತ್ತು ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ, ಆಗ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ ಎಂದು ನಾನು ಎಲ್ಲರಿಗೂ ಹೇಳುತ್ತೇನೆ. ಈ ಸಮಯದಲ್ಲಿ ಮನುಷ್ಯರು ತಿಳಿದುಕೊಂಡಿದ್ದಾರೆ, ಯಾವಾಗ ಬೇಕಾದರೂ ಯುದ್ಧ ಆಗಬಹುದು, ನಾಳೆ ಕೂಡ ಯುದ್ಧ ಆಗಬಹುದು. ಜೋರಾಗಿ ಯುದ್ಧ ಪ್ರಾರಂಭ ಆಗಲು ಹೆಚ್ಚು ಸಮಯ ಬೇಕಾಗುವುದಿಲ್ಲ. ಆದರೆ ಮಕ್ಕಳಿಗೆ ಗೊತ್ತಿದೆ, ಈಗ ಇನ್ನೂ ನಮ್ಮ ರಾಜಧಾನಿ ಸ್ಥಾಪನೆ ಆಗಿಲ್ಲ. ಅಂದ ಮೇಲೆ ಈಗಲೇ ಹೇಗೆ ವಿನಾಶ ಆಗಲು ಸಾಧ್ಯ? ಇನ್ನು ನಾಲ್ಕೂ ಕಡೆ ಇರುವಂತಹ ಜನರಿಗೆ ಎಲ್ಲಿ ಪರಮಾತ್ಮ ತಂದೆಯ ಸಂದೇಶ ಸಿಕ್ಕಿದೆ? ಪತಿತ ಪಾವನ ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ, ಆಗ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ಪತಿತ ಪಾವನ ತಂದೆ ತಂದೆಯಾದ ನನ್ನನ್ನು ನೆನಪು ಮಾಡಿದರೆ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ ಎಂದು ತಿಳಿಸುತ್ತಾರೆ ಅನ್ನುವ ಸಂದೇಶ ಎಲ್ಲರ ಕಿವಿಗೂ ಹೋಗಿ ತಲುಪಬೇಕು. ಬಲೆ ಯುದ್ಧ ಪ್ರಾರಂಭ ಆಗಲಿ, ಬಾಂಬ್ಸ್ಗಳನ್ನು ಬೇಕಾದರೂ ಹಾಕಲಿ, ನಮ್ಮ ರಾಜಧಾನಿ ಅವಶ್ಯವಾಗಿ ಸ್ಥಾಪನೆ ಆಗಲೇಬೇಕು. ಎಲ್ಲಿಯವರೆಗೂ ನಮ್ಮ ರಾಜ್ಯ ಸ್ಥಾಪನೆ ಆಗುವುದಿಲ್ಲವೋ ಅಲ್ಲಿಯವರೆಗೂ ವಿನಾಶ ಆಗಲು ಸಾಧ್ಯ ಇಲ್ಲ. ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಆಗಬೇಕು ಎಂದು ಹೇಳುತ್ತಾರೆ. ವಿಶ್ವದಲ್ಲಿ ಯಾವಾಗ ಯುದ್ಧ ನಡೆಯುತ್ತದೆಯೋ ಆಗ ಆ ಯುದ್ಧ ಇಡೀ ವಿಶ್ವವನ್ನೇ ಸಮಾಪ್ತಿ ಮಾಡುತ್ತದೆ. ಇದು ವಿಶ್ವವಿದ್ಯಾಲಯ ಆಗಿದೆ. ಇಡೀ ವಿಶ್ವಕ್ಕೂ ನೀವೀಗ ಜ್ಞಾನವನ್ನು ನೀಡುತ್ತೀರಾ. ಒಬ್ಬ ಪರಮಾತ್ಮ ತಂದೆ ಬಂದು ಇಡೀ ವಿಶ್ವವನ್ನು ಪರಿವರ್ತನೆ ಮಾಡುತ್ತಾರೆ. ಜಗತ್ತಿನ ಜನ ಕಲ್ಪದ ಆಯಸ್ಸು ಲಕ್ಷಾಂತರ ವರ್ಷ ಎಂದು ಹೇಳುತ್ತಾರೆ. ನಿಮಗೆ ಗೊತ್ತಿದೆ, ಕಲ್ಪದ ಆಯಸ್ಸು ಸಂಪೂರ್ಣ ಐದು ಸಾವಿರ ವರ್ಷ ಆಗಿದೆ. ಜಗತ್ತಿನ ಜನ ಹೇಳುತ್ತಾರೆ, ಯೇಸು ಕ್ರಿಸ್ತ ಹುಟ್ಟುವುದಕ್ಕಿಂತ ಮೂರು ಸಾವಿರ ವರ್ಷದ ಮೊದಲು ಭಾರತ ಸ್ವರ್ಗ ಆಗಿತ್ತು ಎಂದು. ಇಸ್ಲಾಂ ಧರ್ಮದವರು ಯಾವಾಗ ಬಂದರು ಅನ್ನುವ ಲೆಕ್ಕವನ್ನು ಎಲ್ಲರೂ ತಿಳಿಸುತ್ತಾರೆ. ಬೌದ್ಧಿಗಳ ಲೆಕ್ಕವನ್ನೂ ಕೂಡ ಎಲ್ಲರೂ ತಿಳಿಸುತ್ತಾರೆ. ಅದಕ್ಕಿಂತ ಮೊದಲು ಬೇರೆ ಯಾವ ಧರ್ಮದ ಹೆಸರೂ ಇರಲಿಲ್ಲ.
ಅಂದ ಮೇಲೆ ಅದಕ್ಕಿಂತ ಮೊದಲಿನ ಶಬ್ದದ ಬಗ್ಗೆ ನೀವೀಗ ತಿಳಿಸಬಹುದು. ಅಂದರೆ ಅನ್ಯ ಧರ್ಮಗಳು ಬರುವುದಕ್ಕಿಂತ ಮೊದಲು ಜಗತ್ತಿನಲ್ಲಿ ಏನಿತ್ತು ಎಂದು ನೀವೀಗ ತಿಳಿಸಬಹುದು. ಅಂದ ಮೇಲೆ ಈಗ ನಿಮಗೆ ಎಷ್ಟೊಂದು ನಶೆ ಇರಬೇಕು. ಇಲ್ಲಿ ಜಗಳ ಮುಂತಾದದ್ದರ ಮಾತಿಲ್ಲ. ಯಾರು ಅನಾಥರಾಗಿದ್ದಾರೋ ಅವರು ಜಗಳವನ್ನು ಮಾಡುತ್ತಾರೆ. ನೀವೀಗ ಪುರುಷಾರ್ಥವನ್ನು ಮಾಡುತ್ತೀರಾ. ನೀವು ಪುರುಷಾರ್ಥವನ್ನು ಮಾಡುವುದರಿಂದ ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ಪದವಿ ಪ್ರಾಪ್ತಿಯಾಗುತ್ತದೆ. ನೀವು ಹೊಡೆದಾಡುತ್ತಿದ್ದರೆ, ಜಗಳವನ್ನು ಮಾಡುತ್ತಿದ್ದರೆ ನೀವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ನೀವು ಜಗಳವನ್ನು ಮಾಡುತ್ತಿದ್ದರೆ ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ. ಏನೇ ಮಾತಿದ್ದರೂ ಕೂಡ, ಏನೇ ಆದರೂ ಕೂಡ ನೀವು ಪರಮಾತ್ಮ ತಂದೆಯ ಬಳಿ ಬನ್ನಿ. ಗೌರ್ಮೆಂಟ್ನವರೂ ಕೂಡ ಹೇಳುತ್ತಾರೆ, ಕಾನೂನನ್ನು ಎಂದೂ ನಿಮ್ಮ ಕೈಗೆ ತೆಗೆದುಕೊಳ್ಳಬೇಡಿ. ಅಂದರೆ ನೀವೇ ಸ್ವಯಂ ನಿರ್ಣಯವನ್ನು ತೆಗೆದುಕೊಂಡು ಅನ್ಯರಿಗೆ ಶಿಕ್ಷೆಯನ್ನು ನೀಡಬೇಡಿ. ಕೆಲವು ಮಕ್ಕಳು ಹೇಳುತ್ತಾರೆ, ನಮಗೆ ವಿದೇಶದ ಬೂಟೇ ಬೇಕು, ವಿದೇಶದ ಚಪ್ಪಲ್ಲೇ ಬೇಕು ಎಂದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನೀವೀಗ ವನವಾಸದಲ್ಲಿ ಇದ್ದೀರಾ. ಸತ್ಯಯುಗದಲ್ಲಿ ನಿಮಗೆ ಬಹಳಷ್ಟು ಸಂಪತ್ತು ಪ್ರಾಪ್ತಿಯಾಗುತ್ತದೆ. ಪರಮಾತ್ಮ ತಂದೆ ಸರಿಯಾದ ಮಾತನ್ನೇ ತಿಳಿಸುತ್ತಾರೆ ತಾನೆ. ನೀವೀಗ ವನವಾಸದಲ್ಲಿ ಇದ್ದೀರಾ ಅಂದ ಮೇಲೆ ಯಾವ ವಸ್ತುವನ್ನು ನೀವೀಗ ಇಷ್ಟಪಡಬಾರದು ಎಂದು ಹೇಳುವ ಮಾತು ಸರಿಯಾದ ಮಾತಾಗಿದೆ ತಾನೆ. ನೀವು ವಿದೇಶದ ಚಪ್ಪಲ್ ಬೇಕು ಎಂದು ಹೇಳುವುದು ಸರಿಯಾದ ಮಾತಲ್ಲ ತಾನೆ. ಈ ಜಗತ್ತಿನಲ್ಲಿ ಇಲ್ಲಿ ನೀವು ಏಕೆ ಆಸೆಯನ್ನು ಇಟ್ಟುಕೊಳ್ಳುತ್ತೀರಾ? ಈ ಕಲಿಯುಗದ ವಸ್ತುವಿನ ಇಚ್ಛೆಯನ್ನು ನೀವೇಕೆ ಇಟ್ಟುಕೊಳ್ಳುತ್ತೀರಾ? ಇಲ್ಲಿ ನೀವು ಬಹಳಷ್ಟು ಸಾಧಾರಣ ರೂಪದಲ್ಲಿ ಜೀವನವನ್ನು ನಡೆಸಬೇಕು. ಇಲ್ಲದಿದ್ದರೆ ನಿಮಗೆ ದೇಹಾಭಿಮಾನ ಬರುತ್ತದೆ. ಈ ಜ್ಞಾನ ಮಾರ್ಗದಲ್ಲಿ ನೀವು ನಿಮ್ಮ ಮನ್ಮತವನ್ನು ನಡೆಸಬಾರದು. ಪರಮಾತ್ಮ ತಂದೆ ಯಾವ ಮಾತನ್ನು ಹೇಳುತ್ತಾರೋ ಆ ಮಾತಿನಂತೆ ನಡೆಯಬೇಕು. ಒಂದು ವೇಳೆ ನಿಮಗೆ ಕಾಯಿಲೆ ಬಂದರೆ ಡಾಕ್ಟರ್ ಮುಂತಾದವರನ್ನು ಕರೆಸಲಾಗುತ್ತದೆ. ಡಾಕ್ಟರ್ ಔಷಧಿಗಳನ್ನು ಕೊಡುತ್ತಾರೆ. ಔಷಧಿಯ ಮೂಲಕ ಎಲ್ಲರ ಸಂಭಾಲನೆ ನಡೆಯುತ್ತದೆ. ಆದರೂ ಪ್ರತಿಯೊಂದು ಮಾತಿನ ಬಗ್ಗೆ ಪರಮಾತ್ಮ ತಂದೆಯನ್ನು ಕೇಳಬೇಕು. ಏಕೆಂದರೆ ಪ್ರತಿ ಮಾತಿನ ಬಗ್ಗೆ ಸಲಹೆಯನ್ನು ನೀಡಲು ಇಲ್ಲಿ ತಂದೆ ಕುಳಿತಿದ್ದಾರೆ. ಶ್ರೀಮತ ಅಂತೂ ಶ್ರೀಮತ ಆಗಿದೆ ತಾನೆ. ನಿಶ್ಚಯದಲ್ಲೇ ವಿಜಯ ಇದೆ. ಪರಮಾತ್ಮ ತಂದೆ ಎಲ್ಲಾ ಮಾತಿನ ಬಗ್ಗೆ ಮಕ್ಕಳಿಗೆ ತಿಳಿಸುತ್ತಾರೆ. ತಂದೆಯ ಸಲಹೆಯಂತೆ ನಡೆಯುವುದರಿಂದ ನಿಮ್ಮ ಕಲ್ಯಾಣ ಆಗುತ್ತದೆ. ತಂದೆಯ ಸಲಹೆಯಂತೆ ನಡೆದಾಗ ಸ್ವಯಂನ ಕಲ್ಯಾಣ ಆಗುತ್ತದೆ. ಅಂದ ಮೇಲೆ ನಾವೀಗ ನಮ್ಮ ಕಲ್ಯಾಣವನ್ನು ಮಾಡಿಕೊಳ್ಳಬೇಕು. ಅನ್ಯರನ್ನು ನೀವು ಬೆಲೆ ಬಾಳುವಂತವರನ್ನಾಗಿ ಮಾಡಲು ಸಾಧ್ಯ ಆಗದೇ ಇದ್ದರೆ ನೀವು ಒಂದು ಪೈಸೆಗೂ ಬೆಲೆಯಿಲ್ಲದವರಾಗಿದ್ದೀರಾ ಎಂದು ತಂದೆ ತಿಳಿಸುತ್ತಾರೆ.
ನೀವು ಬೆಲೆ ಬಾಳುವಂತಹ ಸಂಪತ್ತಾಗಲು ಯೋಗ್ಯ ಇಲ್ಲ ಎಂದು ತಂದೆ ತಿಳಿಸುತ್ತಾರೆ. ಒಂದು ವೇಳೆ ಇಲ್ಲಿ ನಿಮಗೆ ಬೆಲೆ ಇರದೇ ಇದ್ದರೆ ಸತ್ಯುಗದಲ್ಲೂ ಕೂಡ ನಿಮಗೆ ಬೆಲೆ ಇರುವುದಿಲ್ಲ. ಸೇವಾದಾರಿ ಮಕ್ಕಳಿಗೆ ಸೇವೆಯ ಬಗ್ಗೆ ಎಷ್ಟೊಂದು ಆಸಕ್ತಿ ಇರುತ್ತದೆ. ಸೇವಾದಾರಿ ಮಕ್ಕಳು ಸೇವೆಯನ್ನು ಮಾಡುವುದಕ್ಕೋಸ್ಕರ ನಾಲ್ಕು ಕಡೆ ಸುತ್ತಾಡುತ್ತಿರುತ್ತಾರೆ. ಯಾರು ಸೇವೆಯನ್ನು ಮಾಡುವುದಿಲ್ಲವೋ ಅಂತವರಿಗೆ ದಯಾಹೃದಯಿಗಳು ಎಂದು ಕರೆಯುವುದಿಲ್ಲ. ಯಾರು ಸೇವೆಯನ್ನು ಮಾಡುವುದಿಲ್ಲವೋ ಅವರಿಗೆ ಸ್ವಲ್ಪ ಕೂಡ ಕಲ್ಯಾಣಕಾರಿಗಳು ಎಂದು ಕರೆಯಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆಯನ್ನು ನಿಮಗೆ ನೆನಪು ಮಾಡಲು ಸಾಧ್ಯ ಆಗದೇ ಇದ್ದರೆ ನೀವು ಕನಿಷ್ಠ ಕೆಲಸವನ್ನೇ ಮಾಡುವಂತವರಾಗಿರುತ್ತೀರಾ. ತಂದೆಯನ್ನು ನೆನಪು ಮಾಡದೇ ಇದ್ದರೆ ನೀವು ತುಚ್ಛ ಕೆಲಸವನ್ನು ಮಾಡುತ್ತಿರುತ್ತೀರಾ. ಆಗ ನೀವು ಕನಿಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ. ಸದಾ ಶಿವ ತಂದೆಯ ಜೊತೆಗೆ ನನ್ನ ಯೋಗ ಅಂತೂ ಜೋಡಣೆ ಆಗಿದೆ ಎಂದು ತಿಳಿದುಕೊಳ್ಳಬೇಡಿ. ಇಲ್ಲಿರುವಂತವರೆಲ್ಲರೂ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಾಗಿದ್ದಾರೆ. ಶಿವ ತಂದೆ ಬ್ರಹ್ಮನ ತನುವಿನ ಮೂಲಕ ಮಾತ್ರ ಜ್ಞಾನವನ್ನು ನೀಡಲು ಸಾಧ್ಯ. ಕೇವಲ ಶಿವತಂದೆಯನ್ನು ನೀವು ನೆನಪು ಮಾಡುತ್ತಿದ್ದರೆ ನೀವು ಮುರುಳಿಯನ್ನು ಹೇಗೆ ಕೇಳಲು ಸಾಧ್ಯ? ನೀವು ಬ್ರಹ್ಮ ತಂದೆಗೆ ಬೆಲೆಯನ್ನು ಕೊಡದೇ ಇದ್ದರೆ ನಂತರ ಪರಿಣಾಮ ಏನಾಗಬಹುದು? ನೀವು ಕೇವಲ ತಂದೆಯನ್ನು ನೆನಪು ಮಾಡುತ್ತಾ ಶಿಕ್ಷಣವನ್ನು ಕಲಿಯದೇ ಇದ್ದರೆ ನೀವು ಪದವಿಯನ್ನು ಹೇಗೆ ಪಡೆದುಕೊಳ್ಳಲು ಸಾಧ್ಯ? ಎಲ್ಲರ ಅದೃಷ್ಟವು ಶ್ರೇಷ್ಠವಾಗಿ ರೂಪಿತ ಆಗಲು ಸಾಧ್ಯ ಇಲ್ಲ ಎಂದು ನಿಮಗೆ ಗೊತ್ತಿದೆ. ಸತ್ಯುಗದಲ್ಲಿ ನಂಬರ್ ವಾರ್ ಪದವಿಯಂತೂ ಇರುತ್ತದೆ. ಆದರೆ ಎಲ್ಲರೂ ಅವಶ್ಯವಾಗಿ ಪವಿತ್ರರಾಗಲೇಬೇಕು. ಆತ್ಮ ಪವಿತ್ರ ಆಗದೆ ವಾಪಸ್ ಶಾಂತಿಧಾಮಕ್ಕೆ ಹೋಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಎಲ್ಲರಿಗೂ ಈ ಜ್ಞಾನವನ್ನು ತಿಳಿಸುತ್ತಾ ಹೋಗಿ. ಬಲೆ ಈಗ ಅವರು ಜ್ಞಾನವನ್ನು ಕೇಳದೇ ಇರಬಹುದು, ಮುಂದೆ ಹೋದಂತೆ ಅವಶ್ಯವಾಗಿ ಜ್ಞಾನವನ್ನು ಕೇಳುತ್ತಾರೆ. ಬಲೆ ಈಗ ಎಷ್ಟೇ ವಿಘ್ನಗಳು ಬರಬಹುದು, ಮಾಯೆಯ ಬಿರುಗಾಳಿ ಬಹಳ ಜೋರಾಗಿ ಬೀಸಬಹುದು, ಆದರೆ ನೀವು ಭಯಪಡಬಾರದು. ಏಕೆಂದರೆ ಈಗ ನಿಮ್ಮ ಹೊಸ ಧರ್ಮ ಸ್ಥಾಪನೆ ಆಗುತ್ತದೆ. ನೀವೀಗ ಗುಪ್ತ ರೂಪದಲ್ಲಿ ನಿಮ್ಮ ರಾಜಧಾನಿಯನ್ನು ಸ್ಥಾಪನೆ ಮಾಡಿಕೊಳ್ಳುತ್ತಿದ್ದೀರಾ. ಪರಮಾತ್ಮ ತಂದೆ ಸೇವಾದಾರಿ ಮಕ್ಕಳನ್ನು ನೋಡಿ ಖುಷಿ ಪಡುತ್ತಾರೆ. ನಿಮಗೆ ನೀವೇ ರಾಜ್ಯ ತಿಲಕವನ್ನು ಇಟ್ಟುಕೊಳ್ಳಬೇಕು ಅಂದರೆ ತಂದೆಯ ಶ್ರೀಮತದಂತೆ ನಡೆಯಬೇಕು. ಈ ಜ್ಞಾನ ಮಾರ್ಗದಲ್ಲಿ ಹಠವನ್ನು ಮಾಡಿದರೆ ನಡೆಯಲು ಸಾಧ್ಯ ಇಲ್ಲ. ಹಠವನ್ನು ಮಾಡಿ ಸ್ವಯಂಗೆ ಸ್ವಯಂ ವ್ಯರ್ಥವಾಗಿ ನಷ್ಟವನ್ನು ಮಾಡಿಕೊಳ್ಳಬಾರದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ ಸೇವಾದಾರಿಗಳಾಗಿ ಮತ್ತು ಕಲ್ಯಾಣಕಾರಿಗಳಾಗಿ. ಸ್ಟೂಡೆಂಟ್ಗೆ ಟೀಚರ್ ಪ್ರತಿಯೊಂದು ಮಾತಿನ ಬಗ್ಗೆ ತಿಳಿಸುತ್ತಾರೆ ತಾನೆ. ಶಿಕ್ಷಣವನ್ನು ಕಲಿತು ಮುಂದೆ ಹೋಗಿ ಗ್ಯಾಲಪ್ಪನ್ನು ಮಾಡಿಕೊಳ್ಳಿ ಎಂದು ವಿದ್ಯಾರ್ಥಿಗಳಿಗೆ ಟೀಚರ್ ಹೇಳುತ್ತಾರೆ ತಾನೆ.
ಈಗ ಇಲ್ಲಿ ನಿಮಗೆ ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ಸ್ವರ್ಗದ ಸ್ಕಾಲರ್ಶಿಪ್ ಸಿಗುತ್ತದೆ. ಈಗ ನೀವು ದೈವಿ ಮನೆತನಕ್ಕೆ ಹೋಗಬೇಕು. ದೈವಿ ಮನೆತನಕ್ಕೆ ಹೋಗುವುದು ಬಹಳ ದೊಡ್ಡ ಸ್ಕಾಲರ್ಶಿಪ್ ಆಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಸಂಗಮ ಯುಗದಲ್ಲಿ ಬಹಳಷ್ಟು ಸಾಧಾರಣರಾಗಿ ಇರಬೇಕು. ಏಕೆಂದರೆ ಈಗ ಇದು ವನವಾಸದಲ್ಲಿ ಇರುವಂತಹ ಸಮಯ ಆಗಿದೆ. ಈ ಸಮಯದಲ್ಲಿ ನೀವು ಯಾವುದೇ ಪ್ರಕಾರದ ಆಸೆಯನ್ನು ಇಟ್ಟುಕೊಳ್ಳಬಾರದು. ಎಂದೂ ಕೂಡ ಕಾನೂನನ್ನು ನಿಮ್ಮ ಕೈಗೆ ತೆಗೆದುಕೊಳ್ಳಬಾರದು. ಎಂದು ಜಗಳವನ್ನು ಮಾಡಬಾರದು, ಹೊಡೆದಾಡಬಾರದು. ಸೆಕೆಂಡ್ ಪಾಯಿಂಟ್, ವಿನಾಶಕ್ಕಿಂತ ಮೊದಲೇ ನಮ್ಮ ರಾಜಧಾನಿಯನ್ನು ಸ್ಥಾಪನೆ ಮಾಡಿಕೊಳ್ಳುವುದಕ್ಕೋಸ್ಕರ ಎಲ್ಲರಿಗೂ ತಂದೆಯ ಸಂದೇಶವನ್ನು ನೀಡಬೇಕು. ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ, ಆಗ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ ಮತ್ತು ನೀವು ಪಾವನ ಆಗುತ್ತೀರಾ ಎಂದು ತಂದೆ ತಿಳಿಸುತ್ತಿದ್ದಾರೆ ಅನ್ನುವ ಸಂದೇಶವನ್ನು ಎಲ್ಲರಿಗೂ ತಿಳಿಸಬೇಕು. ಇಂದಿನ ವರದಾನ ಆಗಿದೆ ಸಂತುಷ್ಟತೆಯ ವಿಶೇಷತೆಯ ಮೂಲಕ ಸೇವೆಯಲ್ಲಿ ಸಫಲತಾ ಮೂರ್ತಿಗಳಾಗುವಂತಹ ಸಂತುಷ್ಟ ಮಣಿಗಳಾಗಿ. ಸೇವೆಯ ವಿಶೇಷ ಗುಣ ಸಂತುಷ್ಟತೆಯಾಗಿದೆ. ಒಂದು ವೇಳೆ ಬಾಯಿ ಮಾತಿಗೆ ಸೇವೆಯನ್ನು ಮಾಡುತ್ತಿದ್ದರೆ ಮತ್ತು ಆ ಸೇವೆಯ ಮೂಲಕ ಸ್ವಯಂ ಡಿಸ್ಟರ್ಬ್ ಆಗುತ್ತಿದ್ದರೆ, ಅನ್ಯರನ್ನೂ ಡಿಸ್ಟರ್ಬ್ ಮಾಡುತ್ತಿದ್ದರೆ, ಅಂದರೆ ನೀವು ಮಾಡುವ ಸೇವೆಯ ಮೂಲಕ ನೀವು ಸ್ವಯಂ ತೊಂದರೆಯ ಅನುಭವವನ್ನು ಮಾಡುತ್ತಾ ಅನ್ಯರಿಗೂ ತೊಂದರೆಯನ್ನು ಕೊಡುತ್ತಿದ್ದರೆ ಅಂತಹ ಸೇವೆಯನ್ನು ಮಾಡದೇ ಇರುವುದೇ ಒಳ್ಳೆಯದು. ಯಾವ ಸೇವೆಯ ಮೂಲಕ ಸ್ವಯಂ ಸಂತುಷ್ಟತೆಯ ಅನುಭವವನ್ನು ಮಾಡುವುದಿಲ್ಲವೋ ಮತ್ತು ನೀವು ಮಾಡುವ ಸೇವೆಯ ಮೂಲಕ ನಿಮ್ಮ ಸಂಪರ್ಕದಲ್ಲಿ ಇರುವಂತವರಿಗೆ ಸಂತುಷ್ಟತೆಯ ಅನುಭವ ಆಗುವುದಿಲ್ಲವೋ ಆ ಸೇವೆಯ ಮೂಲಕ ಸ್ವಯಂಗೂ ಫಲಪ್ರಾಪ್ತಿಯಾಗುವುದಿಲ್ಲ. ಅಂತಹ ಸೇವೆ ಸ್ವಯಂಗೆ ಫಲವನ್ನು ಪ್ರಾಪ್ತಿ ಮಾಡಿಸುವುದಿಲ್ಲ ಮತ್ತು ಅನ್ಯರಿಗೂ ಕೂಡ ಫಲವನ್ನು ಪ್ರಾಪ್ತಿ ಮಾಡಿಸುವುದಿಲ್ಲ. ಆದ್ದರಿಂದ ಮೊದಲು ಏಕಾಂತವಾಸಿಗಳಾಗಿ ಸ್ವಯಂನ ಪರಿವರ್ತನೆಯ ಮೂಲಕ ಸಂತುಷ್ಟತೆಯ ವರದಾನವನ್ನು ಪ್ರಾಪ್ತಿ ಮಾಡಿಕೊಂಡು ನಂತರ ಸೇವೆಯನ್ನು ಮಾಡಲು ಹೋಗಿ, ಆಗ ಸಫಲತಾ ಮೂರ್ತಿಗಳಾಗುತ್ತೀರಾ. ಇಂದಿನ ಶ್ಲೋಗನ್ ಆಗಿದೆ, ವಿಘ್ನ ಅನ್ನುವ ಕಲ್ಲನ್ನು ಒಡೆಯುತ್ತಾ ಸಮಯವನ್ನು ವ್ಯರ್ಥವಾಗಿ ಕಳೆಯುವ ಬದಲು ಹೈ ಜಂಪ್ ಅನ್ನು ಮಾಡಿ ವಿಘ್ನವನ್ನು ಪಾರು ಮಾಡಿ ಮುಂದೆ ಹೋಗಿ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ. ಈಗ ಆಸಕ್ತಿಯ ಅಗ್ನಿಯನ್ನು ಪ್ರಜ್ವಲಿತಗೊಳಿಸಿಕೊಂಡು ಯೋಗವನ್ನು ಜ್ವಾಲಾ ಸ್ವರೂಪದ ಯೋಗವನ್ನಾಗಿ ಮಾಡಿಕೊಳ್ಳಿ.
ಜ್ವಾಲಾ ಸ್ವರೂಪದ ನೆನಪಿನಲ್ಲಿ ಸ್ಥಿತ ಆಗುವುದಕ್ಕೋಸ್ಕರ ಮನಸ್ಸು ಮತ್ತು ಬುದ್ಧಿ ಎರಡಕ್ಕೂ ಕೂಡ ಒಂದನೆಯದಾಗಿ ಪವರ್ಫುಲ್ ಬ್ರೇಕ್ ಅನ್ನು ಹಾಕಬೇಕು. ಇನ್ನು ಎರಡನೆಯದಾಗಿ ಸ್ವಯಂ ಅನ್ನು ಪರಿವರ್ತನೆ ಮಾಡಿಕೊಳ್ಳುವಂತಹ ಶಕ್ತಿ ನಿಮ್ಮಲ್ಲಿ ಇರಬೇಕು. ಆಗ ಬುದ್ಧಿಶಕ್ತಿ ಅಥವಾ ಯಾವುದೇ ಪ್ರಕಾರದ ಶಕ್ತಿ ವ್ಯರ್ಥ ಆಗದೆ ಶಕ್ತಿ ಜಮಾ ಆಗುತ್ತಾ ಹೋಗುತ್ತದೆ. ಎಷ್ಟು ಜಾಸ್ತಿ ಶಕ್ತಿ ಜಮಾ ಆಗುತ್ತದೆಯೋ ಅಷ್ಟು ಪರೀಕ್ಷಿಸುವಂತಹ ಶಕ್ತಿ ವೃದ್ಧಿಯಾಗುತ್ತದೆ ಮತ್ತು ನಿರ್ಣಯವನ್ನು ತೆಗೆದುಕೊಳ್ಳುವ ಶಕ್ತಿ ವೃದ್ಧಿಯಾಗುತ್ತದೆ. ಅದಕ್ಕೋಸ್ಕರ ಈಗ ಸಂಕಲ್ಪದ ವಿಸ್ತಾರವನ್ನು ನಿಲ್ಲಿಸುತ್ತಾ ಹೋಗಿ, ಅಂದರೆ ಸಂಕ್ಷಿಪ್ತಗೊಳಿಸಿಕೊಳ್ಳುವ ಶಕ್ತಿಯನ್ನು ಧಾರಣೆ ಮಾಡಿಕೊಳ್ಳಿ. ಒಳ್ಳೆಯದು. Omshanti.